ಸಲಾಮ್ ಅಲೈಕುಮ್ ಬರ್ಕತ್ತುಲ್ಲಾಹ್. ವಿಶೇಷವಾಗಿ ಇವತ್ತು ಈ ಒಂದು ಸಭಾಂಗಣದ ಕೊನೆ ಕಾರ್ಯಕ್ರಮ ಇದು. ಈ ಸಭಾಂಗಣದಲ್ಲಿ ಇವತ್ತು ಕೊನೆ ಕಾರ್ಯಕ್ರಮ. 3 ತಿಂಗಳು ಈ ಕಾರ್ಯಕ್ರಮ, ಇದರಲ್ಲಿ ಕಾರ್ಯಕ್ರಮ ಯಾವುದು ನಡೆಯುವುದಿಲ್ಲ. ನಾಳೆಯಿಂದ ಇದು ನವೀಕರಣ ಆಗ್ತಾ ಇದೆ. ಸುಮಾರು 1 ಕೋಟಿಯಲ್ಲಿ ಇದು ನಾಳೆಯಿಂದ ನವೀಕರಣ ಆಗ್ತಾ ಇದೆ. ಬಹುಶಃ ಮುಳಬಾಗಲ್ ತಾಲೂಕಲ್ಲಿ ಕೂಡ ಒಂದು AC ಸಭಾಂಗಣ, ಅಂದ್ರೆ ಸಭಾಂಗಣ ಒಂದು ಮೋಸ್ಟ್ಲಿ ನಾಳೆಯಿಂದ ನಿಮಗೆ ತಯಾರಾಗುತ್ತೆ. ಇವತ್ತು ನಾನು ಏನಕ್ಕೆ ಎಲ್ಲರೂ ಬೇಗ ಬೇಗ ಮಾತಾಡಿದ್ರೆ, ನಾಳೆ ನಮಗೆ ಐತಿಹಾಸಿಕ ಸ್ವತಂತ್ರ ದಿನಾಚರಣೆಯಿಂದ ನಾವೆಲ್ಲ ತಯಾರಾಗಬೇಕು ನಾಳೆ. ಸೊ ಅದರಿಂದ ಎಲ್ಲ ಶಾಲೆಗಳಲ್ಲಿ ಕೂಡ ಈ ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ನಾಳೆ ಹಬ್ಬವನ್ನು ಆಚರಣೆ ಬೇಕಾದ್ರಿಂದ ಮಕ್ಕಳನ್ನ ಬೇಗ ಬಿಡೋಣ, ನಾಳೆ ಎಲ್ಲ ಸಮವಸ್ತ್ರ ಬರ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಬೇಗ ಬೇಗ ಮಾತಾಡಿ ಅಂತ ಹೇಳಿದೆ. ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಜನ ಈ ಅಣಬೆ ಹುಟ್ಟುತ್ತಲ್ಲ, ಮಶ್ರೂಮ್ ಅಣಬೆ, ಅಣಬೆ ತರ ಈ ಸಮಾಜ ಸೇವಕರು, ಈ ಟ್ರಸ್ಟ್ಗಳು ಹುಟ್ಕೊಂತವೆ. ಯಾವಾಗ ಅಂತಂದ್ರೆ 5 ವರ್ಷಕ್ಕೊಮ್ಮೆ ಹುಟ್ಟೋದಷ್ಟೇ ಮಾತ್ರ ಕಾಣಿಸ್ತವೆ, ಮುಳುಗಲ್ ಕಾಣಿಸಲ್ಲ. ಮತ್ತೆ 5 ವರ್ಷ ಆದ್ಮೇಲೆ ಬರ್ತವೆ. ಈ ಗೋಡೆದಲ್ಲಿ ಬರ ನಾನು ಸಮಾಜ ಸೇವಕ ಅಂತ. ಇದು ಯಾವಾಗ ಅಂತಂದ್ರೆ ಈ ಜಾತ್ರೆಗೆ ಹೋಗೋದು, ಆರ್ಕೆಸ್ಟ್ರಾ ಹಾಕ್ಸೋದು. ಸೊ ಇನ್ನೊಂದು ಈ ಗಣೇಶ ಬಂದಷ್ಟೇ ಗಣೇಶ ಮೂರ್ತಿ ಕೊಡೋದು. ಯಾವಾಗ ಅಂತಂದ್ರೆ 5 ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಬಾಗಲ್ ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು ಸಮಾಜ ಸೇವಕರು ಕಾಣಿಸ್ಕೊಂತಾರೆ. ಆದ್ರೆ ಒಂದು ಅಥವಾ ಒಂದು ಎರಡು ಅಥವಾ 3 ಟ್ರಸ್ಟ್ಗಳು ನಿರಂತರವಾಗಿ ಮುಳಬಾಗಲ್ ತಾಲೂಕಲ್ಲಿ ಕಾಣಿಸ್ಕೊಂತಾನೆ ಇರ್ತವೆ. ಅದರಲ್ಲಿ ನಾನು ಒಂದು ಟ್ರಸ್ಟ್ ಬಗ್ಗೆ ತುಂಬಾ ಒಂದು ಗಂಭೀರವಾದ ಒಂದು ಇಟ್ಟಿದ್ದೆ. ನಾನು ಎಲ್ಲಿ ನೋಡಿದ್ರು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು, ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು, ಪೀಠ ಕೊಡೋದು. ನಾನು ಒಂದ್ ದಿವಸ ಎಮೋಷನಲ್, ಮಕ್ಕಳೇ ಯಾವ ಸ್ಕೂಲ್ ಮಕ್ಕಳು ಮಾತಾಡ್ತಾರೋ ನಾಳೆಯಿಂದ ಸ್ಕೂಲು 24 ಗಂಟೆ ಓಪನ್ ಮಾಡಿಸ್ತೀನಿ. ಈಗ ಮಾತಾಡಿ ನಾನು. ಓಕೆ, ಒಂದು ಸ್ಕೂಲಿನ ಒಂದು ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳ್ಬೇಕು. ಬೈರ್ಕೂರದಲ್ಲಿ ಒಬ್ಬ ಮುದುಕ ಮುದುಕಿಗೆ ಮನೆ ಇಲ್ಲ. ಒಂದು ನಾನು ಶಾಸಕನಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಪೀಚ್ ಮಾತಾಡಿದೆ. ಗುಡಿಸಲು ಮುಕ್ತ ಮುಳಬಾಗಲ್ ಮಾಡಬೇಕು, ಭಗವಂತ ಧೈರ್ಯ ಕೊಟ್ರೆ, ಸಹಕಾರ ಕೊಟ್ರೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಯಾವ ಗುಡಿಸಲು ಕಾಣಬಾರ್ದು, ಇವತ್ತು ಸರ್ಕಾರಿ ಶಾಲೆನ ಉಳಿಸ್ಬೇಕು, ಇದಕ್ಕೆ ಹೋರಾಟ ಮಾಡ್ತೀನಿ ಅನ್ನೋದನ್ನ ಒಂದು ಮಾತು ಹೇಳಿದೆ. ಆ ಮಾತನ್ನ ಕೇಳಿ ಒಂದು 3 ತಿಂಗಳಾದ್ಮೇಲೆ ನನಗೊಂದು ಕರೆ ಬಂತು, ಒಂದು ಮನೆ ಇನಾಗ್ರೇಷನ್ ಮಾಡಿ ಬಣ್ಣ ಕರೆದ್ರು. ಯಾರು ನೀವು ಅಂತ ಕೇಳಿದ್ರೆ, ನಾನು ಪ್ರಗತಿ ಟ್ರಸ್ಟ್ ಅಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿ ಬನ್ನಿ ಅಂತ ಕರೆದ್ರು. ಬಹುಶಃ ಯಾವ ಮನೆ ಅಂತಂದ್ರೆ ಯಾವ ಮುದುಕಿ ಮುದುಕ ಮನೆ ಇಲ್ಲ ಅಂತ ಬಂದು ಗೋಳಾಡಿದ್ರು, ಅದನ್ನ ಅರಿವು ಮಾಡಿ ಇವ್ರು ಮನೆ ಕೊಟ್ಕೊಟ್ಟು ಆ ಮನೆ ಇನಾಗ್ರೇಷನ್ಗೆ ನಾನು ಕರ್ಕೊಂಡೋದ್ರು.
ಬಹುಶಃ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಂಡು ತಿರುಗಾಡ್ತಾನೆ, ನಿನ್ ಕಷ್ಟ ಇದೆಯಾ ಏನಿದೆಯಾ ಇದೆಯಾ ಅದು ಕೇಳಿ ಕೇಳಿ ಕೊಡೋದು ಅದು ದಾನ ಅಲ್ಲ. ಒಂದು ಕೇಳದೆ ಕೊಡೋದು ನಾವು ದಾನ ಅಂತ ಕರಿತೇವೆ. ಬಹುಶಃ ಈ ಒಂದು ಟ್ರಸ್ಟ್ ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಹೆಸರಾಗ್ತಾ ಇರ್ತಕ್ಕಂಥ ಟ್ರಸ್ಟ್. ನಾನು ಸುಮ್ಮನೆ ಯಾರನ್ನೂ ಹೊಗಳುದಿಲ್ಲ. ಹೆಸರಾಗ್ತಾ ಏನು ಅಪೇಕ್ಷೆನೇ ಇಲ್ಲ ಇದ್ರ ಅವ್ರಿಗೆ. ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಜಿಲ್ಲಾ ಪಂಚಾಯತ್ ಆಗ್ಬೇಕು, ಇಲ್ಲ MLA ಆಗ್ಬೇಕು, ಆ ತರ ಆಸೆ ಇಲ್ಲ. ಬಟ್ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಖಂಡಿತವಾಗ್ಲೂ ಅದು ವಿಶೇಷವಾಗಿ ಮಕ್ಕಳಿಗೆ, ಇನ್ನು ಸ್ಕೂಲ್ಸ್ಗೆ ವಿಶೇಷವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತೂ ಮುಂದೆ ಇರ್ತೀನಿ. ಅದು ಉರ್ದು ಸ್ಕೂಲಾ, ಇಲ್ಲ ಕನ್ನಡ ಸ್ಕೂಲಾ, ತೆಲುಗು ಸ್ಕೂಲಾ, ತಮಿಳು ಸ್ಕೂಲ್ ಅಲ್ಲ, ಸ್ಕೂಲ್ ಸ್ಕೂಲೇ. ಇವತ್ತು ಸ್ಕೂಲ್ ಮಕ್ಕಳ ವಿಚಾರಕ್ಕೆ ಬಂದಾಗ, ನನ್ನ ಶಿಕ್ಷಕರ ವಿಚಾರಕ್ಕೆ ಬಂದಾಗ ದಯವಿಟ್ಟು ನಾನು ಯಾವತ್ತೂ ಹೇಳ್ತೀನಿ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ತೀನಿ. ಯಾಕೆಂದ್ರೆ ನೀವು ಒಬ್ಬ ಶಾಸಕ ಇವತ್ತು ಸರಿಯಾದ ಶಿಕ್ಷಣ ಸಿಕ್ಕಿದ್ರೆ ಬಹುಶಃ ನಾನು ದೊಡ್ಡ ಅಧಿಕಾರಿ ಆಗ್ತಾ ಇದೆ. ನನಗೆ ಆಗ್ಲಿಲ್ಲ, ಸಿಕ್ಕಿಲ್ಲ ನನಗೆ. ನಾನು ತುಂಬಾ ಬಡ ಕುಟುಂಬದವರು. ಬಟ್ ಬೇರೆ ಮಕ್ಕಳಿಗೆ ಅದಾಗೋದು ಬೇಡ ಅನ್ನೋ ಕಾಣಿಸ್ಕೊಳ್ಳಿ ತುಂಬಾ ಒಂದು ವಿಶೇಷವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರವನ್ನ ನಾನು ಹೊತ್ತುಕೊಟ್ಟು ತರ್ತಾ ಇದ್ದೀನಿ. ನಾನು ಒಂದು ಮಾತನ್ನ ಹೇಳ್ತೀನಿ, ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಒಂದು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ಅದು ಪರಿಣಾಮ ಏನಾಗುತ್ತೆ? ಆ ದೇವಸ್ಥಾನ ಹೋಗೋದು 20 ಜನ ಭಿಕ್ಷೆ ಕೂರ್ತಾರೆ. ಏನಾಗ್ತದೆ? ದೇವಸ್ಥಾನ ಮುಂದೆ ಭಿಕ್ಷೆ ಕೂರ್ತಾರೆ. 10 ಕೋಟಿ 20 ಕೋಟಿ ಖರ್ಚು ಮಾಡಿ ಮಾಡಿದ್ರು ಕೂಡ ಅದು ನಾವು ಕೂರ್ಸೋದು 20 ಜನ 30 ಜನ ಮಕ್ಕಳನ್ನ ಅಲ್ಲ, ಭಿಕ್ಷುಕರನ್ನ. ಅದೇ 20-30 ಕೋಟಿ ಹಾಕಿ ಸ್ಕೂಲ್ ಕಡೆ ಏನಾಗುತ್ತೆ? ಮಕ್ಕಳು ಬೆಳೀತಾರೆ. ಸೊ ಇದನ್ನ ದಯವಿಟ್ಟು ಮುಳಬಾಗಿಲು ಕ್ಷೇತ್ರದ ಜನ ಅರ್ಥ ಮಾಡ್ಕೊಬೇಕು. ಮುಂಬರುವ ದಿನಗಳಲ್ಲಿ ನಮ್ಮ ಮಕ್ಕಳನ್ನ ಸ್ಕೂಲ್ನ ಬೆಳೆಸಿದ್ರೆ ಮುಂದಿನ ದಿವಸ ಫಲವತ್ತಾಗಿರ್ತಕ್ಕಂಥ ಫಲವನ್ನ ಮುಳಬಾಗಿಲು ತಾಲೂಕಲ್ಲಿ ಪಡೆಯುತ್ತೆ. ಇದಕ್ಕೆ ನಾವು ಒತ್ತು ಕೊಡ್ಬೇಕು. ಒಂದೊಂದು ಯಾವತ್ತು ಹೇಳ್ತಾ ಇದ್ದೀನಿ, ಸ್ಕೂಲ್ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡಬೇಡಿ, ಗುಂಪುಗಳು ಕಟ್ಟಬೇಡಿ. ಇದು ನಾಳೆ ದಿವಸ ಮಕ್ಕಳಿಗೆ ವಿಷಕಾರಿಯಾದ ಪರಿಣಾಮವನ್ನ ನಾವು ಬೀರ್ಬೇಕಾಗುತ್ತೆ. ನಾವೆಲ್ಲ ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಶಿಕ್ಷಕರಾಗಿ, ಬಡಪಾಯಿ ಶಿಕ್ಷಕರಾಗಿ ನಮ್ದು ಯಾವುದೇ ರೀತಿ ಲಂಚ ನಮ್ಮಲ್ಲಿ ಬರುವುದಿಲ್ಲ. ಎಲ್ಲ ಇಲಾಖೆಗಿಂತ ಬಡಪಾಯಿ ಇಲಾಖೆ ಅಂದ್ರೆ ನಾವು ಶಿಕ್ಷಕರ ಇಲಾಖೆ. ಆದ್ರೆ ದಯವಿಟ್ಟು ತೃಪ್ತಿಗಿರ್ತಕ್ಕಂಥ ಒಂದು ಇಲಾಖೆ, ದಯವಿಟ್ಟು ತಮ್ಮಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ರಾಜಕಾರಣ ಬೇಡ. ರಾಜಕಾರಣ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ದಯವಿಟ್ಟು ಬೇಡ ಅಂತ ಹೇಳ್ತಾ, ನನ್ನ ಅವಧಿ ಇರೋ ತನಕ ಎಲ್ಲೂ ಕೂಡ ನಾನು ಎಲೆಕ್ಷನ್ ಅನ್ನೋ ಪದ ತರಲ್ಲ, ಯಾವುದೇ ಕಾರಣಕ್ಕೂ ತರಲ್ಲ. ತಂದಾದ್ಮೇಲೆ ಮಿತಿ ಮೇಲೆ ಹೋದ ಕತೆ ಬೇರೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ಮಕ್ಕಳಿಗೂ ನನ್ನ ವಿಶೇಷವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ಮಕ್ಕಳಿಗೂ ಇವತ್ತು ನನ್ನ ಪ್ರೌಢ ಹೇಳ್ಕೊಂತೀನಿ, ನನ್ನ ಮುಳಬಾಗಿಲು ತಾಲೂಕಿನ ಹೈಯೆಸ್ಟ್ ಅಂಕ ಪಡೆದಿರ್ತಕ್ಕಂಥ ಒಂದು ಮಗು ಏನಾದ್ರು ಇದ್ರೆ ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಮುಸ್ಲಿಂ ಮಗು ಅಂತ ಹೇಳ್ಬೋದು.
ಮತ್ತು ಸುಮಾರು 5 ಜನ ಮಕ್ಕಳಲ್ಲಿ 5 ಜನ ಮಕ್ಕಳು ಕೂಡ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇಲ್ಲದೆ ಇವತ್ತು ಟಾಪ್ ಆಗಿದ್ದಾರೆ. ಮುಂದಿನ ದಿವಸದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಆ ಮನೋಭಾವನೆ ಬರಬಾರ್ದು, ನಮ್ಮ ಮನೋಭಾವನೆ ಬರಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ, ಮುಳಬಾಗಲ್ ತಾಲೂಕಿನ ಸಾಕ್ಷಿ ಪೂರ್ವಕ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ನನ್ನ ಸೋದರ ಸಮಾನಾಗಿರ್ತಕ್ಕಂಥ ನನ್ನ ತಮ್ಮನಾದ ಮುನೇಶ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಇದು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಬಂದರೂ ಕೂಡ ಸಂತೋಷ ಬೀಳುತ್ತೆ, ನಾನು ನಮ್ಮ ಸಂತೋಷ ಬೀಳ್ತೇನೆ ಅಂತ ಹೇಳ್ತಾ, ನಿನಗೂ ಕೂಡ ನಿನ್ನ ಕುಟುಂಬಕ್ಕೆ ದೇವರು ಆಗ ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಮುಂದಿನ ಉತ್ತಮವಾದ ಬೆಳಗ್ಗೆ ಕೊಡ್ಲಿ ಅಂತ ಹೇಳ್ತಾ ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ದಯವಿಟ್ಟು ನನ್ನ ಮನಸ್ಸಿನ ಮಾತನ್ನ ಒಂದು ಮಾತನ್ನ ಶಿಕ್ಷಕರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸದೃಢವಾಗಿದ್ರೆ ಮಾತ್ರ ಮುಳಬಾಗಲ್ ತಾಲೂಕಿನ ಸಮೃದ್ಧಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ವಿಷ ಬೀಜ ಬಿತ್ತಿದ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ವಿಷ ಬೀಜ ನಾವು ಬಿತ್ತಂಗೆ ಆಗ್ತದೆ. ದಯವಿಟ್ಟು ನಮ್ಮಲ್ಲಿ ರಾಜಕಾರಣ ಬೇಡ, ನಮ್ಮಲ್ಲಿ ಎಲೆಕ್ಷನ್ ಬೇಡ. ಮುಂದಿನ ದಿವಸ ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸರ್ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.